ಪತ್ನಿ ಮೇಲೆ ನಾನು ಜಾಸ್ತಿ ಮಿಸಸ್ ಮೇಲೆ ಏನು ಹೇಳೋದಂತಂದರೆ, ಯೂನಿಫಾರ್ಮಿಗೆ, ಯೂನಿಫಾರ್ಮ್ ಫೋರ್ಸಸ್ ಅಂತಂದರೆ ಅದು ಪೊಲೀಸ್ ಇರ್ಬೋದು, ಎಕ್ಸೈಸ್ ಇರ್ಬೋದು, ಫಾರೆಸ್ಟ್ ಇರ್ಬೋದು, ಆರ್ಮಿ ಇರ್ಬೋದು, ನೇವಿ ಇರ್ಬೋದು, ಏರ್ಫೋರ್ಸ್ ಇರ್ಬೋದು. ಇದು ನಮ್ಮ ಬಾಗಲಕೋಟೆ ಅಥವಾ ಉತ್ತರ ಕರ್ನಾಟಕದ ಈ ಜಿಲ್ಲೆಯ ವಿದ್ಯಾರ್ಥಿಗಳಲ್ಲಿ, ಯುವಕರಲ್ಲಿ ಒಂದು ಮಣ್ಣಿನ ಗುಣ. ನಾವೆಲ್ಲ ಯೂನಿಫಾರ್ಮ್ ಹಾಕೊಳ್ಳೋದು ಭಾಳ ಇಂಟ್ರೆಸ್ಟೆಡ್. ಕಾರಣ ಹೇಳ್ಬೇಕಂದ್ರೆ, ನೀವು ಬೆಂಗಳೂರಿಗೆ ಹೋಗ್ರಿ, ಬೆಂಗಳೂರಿನ ಯಾವುದೇ ಠಾಣೆಯಲ್ಲಿ ಯಾವುದೇ ಇಲಾಖೆ ಒಳಗೆ ಕೇಳ್ರಿ, ಯಾರು ಕೆಲಸ ಮಾಡ್ತಾರಂದ್ರೆ ಅದು ಉತ್ತರ ಕರ್ನಾಟಕದ ಅಥವಾ ಕಲ್ಯಾಣ ಕರ್ನಾಟಕದ ಯುವಕರು. ಯಾಕಂತಂದರೆ ಅವರು ದೊಡ್ಡ ದೊಡ್ಡ ಆಸೆಗಳನ್ನು ಇಟ್ಕೊಂಡು ದೊಡ್ಡ ದೊಡ್ಡ ಏನೋ ಅಧಿಕಾರಿ ಆಗೋದಕ್ಕಿಂತ ಇರ್ತಾರೆ, ಆಗಿದ್ದಾರೆ. ಬಟ್ ಹೆಚ್ಚಾಗಿ ನಾವು ಮಾಡ್ತಾ ಇರೋದೇನು ಯೂನಿಫಾರ್ಮ್ ಫೋರ್ಸಸ್ ಮತ್ತು ಈಸಿಯಾಗಿ ನಾವು ಒಂದು ಅಚೀವ್ ಮಾಡಬಹುದಾದಂಥ ಒಂದು ಹುದ್ದೆ. ಎಕ್ಸಾಂಪಲ್, ಈ ಸದ್ಯ ನಮ್ಮ ಇಲಾಖೆಯಲ್ಲಿ 2 ದಿವಸ ಹಿಂದ್ಗಡೆ ಮಾನ್ಯ ಮುಖ್ಯಮಂತ್ರಿ ಹೇಳ್ತಾ ಇದ್ರು, 4000ಕ್ಕಿಂತ ಹೆಚ್ಚು ಹುದ್ದೆಗಳನ್ನು ಕೂಡಲೇ ಭರ್ತಿ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಅಂದರೆ ನಿಮಗೆ ಅತಿ ಕಡಿಮೆ ಅವಧಿಯಲ್ಲಿ ಅತಿ ಹೆಚ್ಚು ಹುದ್ದೆಗಳು ಕಾಲ್ಫಾರ್ಮ್ ಆಗುವುದಂದ್ರೆ ಯಾವುದು? ನಮ್ಮ ಪೊಲೀಸ್ ಇಲಾಖೆ ಇರ್ಬೋದು, ಎಕ್ಸೈಸ್ ಇರ್ಬೋದು, ಫಾರೆಸ್ಟ್ ಇರ್ಬೋದು, ಮತ್ತು ನೇವಿ, ಆರ್ಮಿ ಯಾವುದಾದ್ರೂ ಇರ್ಬೋದು.